ಈ ವರ್ಷ ಕಲ್ಮಠದ ದಸರಾ ಮಹೋತ್ಸವಕ್ಕೆ 50 ವರ್ಷ ತುಂಬುವಂಥ ಸುವರ್ಣ ಸಂಭ್ರಮ. ಒಬ್ಬ ವ್ಯಕ್ತಿಗೆ 10 ವರ್ಷ ಆಗೋದು, 25 ವರ್ಷ ಆಗೋದು, 50 ವರ್ಷ ಆಗೋದು, 75 ವರ್ಷ ಆಗೋದು, 100 ವರ್ಷ ಆಗೋದು ದೊಡ್ಡದೇನಲ್ಲ. ಒಬ್ಬ ವ್ಯಕ್ತಿ ಕಟ್ಟಿದ ಒಂದು ಕಾರ್ಯಕ್ರಮಕ್ಕೆ, ಒಂದು ಸಂಘಕ್ಕೆ, ಒಂದು ಸಂಸ್ಥೆಗೆ ಈ ಶತಮಾನೋತ್ಸವ, ದಶಮಾನೋತ್ಸವ, ಸುವರ್ಣ ಮಹೋತ್ಸವ, ಅಮೃತ ಮಹೋತ್ಸವ ಅಂತ ಆಗೋದಿದೆಯಲ್ಲ, ಅದು ಬಹುದೊಡ್ಡ ಸಂಭ್ರಮದ ಗಳಿಗೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇಂಥ ಸುವರ್ಣ ಸಂಭ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗ್ತಿದ್ದೀವಿ ಅನ್ನೋದೇ ನಮ್ಮ ಸೌಭಾಗ್ಯ ಅಂತ ಆ ಮಾತು ಕೂಡ ನಾನು ಸೇರಿಸೋಕ್ಕೆ ಇಷ್ಟಪಡ್ತೀನಿ. ಇಂಥ ಸಮಾರಂಭಕ್ಕೆ ಇದೆಲ್ಲನೂ ಕೂಡ ಪೂರ್ವಭಾವಿ ಸಭೆಯಲ್ಲಿ ಏನು ಚರ್ಚೆ ಆಗಬೇಕಂತ ಅದನ್ನು ಮಾತಾಡೋದಕ್ಕಿಂತ ಪೂರ್ವದಲ್ಲಿ ಈ ದಸರಾ ಹಬ್ಬವನ್ನು ಆರಂಭಿಸಿದವರ ಕುರಿತು, ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಕುರಿತು ಒಂದು ನಾಲ್ಕು ಮಾತಾಡಿ ಮುಂದೆ ಚರ್ಚೆಗೆ ಬರ್ತೀನಿ. ಅವರು ಹುಟ್ಟು ಹಾಕಿದ ದಸರಾ ಹಬ್ಬ ಅವರು ಕಣ್ಣು ತುಂಬಿಕೊಳ್ಳಕ್ಕೆ ಈಗ ನಮ್ಮ ಕಣ್ಮುಂದೆ ಇಲ್ಲ. ಭೌತಿಕವಾಗಿ ನಮ್ಮ ಕಣ್ಣೆದುರಿಗೆ ಇರದಿದ್ದರೂ ಕೂಡ ಎಲ್ಲೋ ಒಂದು ಕಡೆಗೆ ಈ ಸಂಭ್ರಮವನ್ನು ನೋಡಿ ಅವರು ಖುಷಿಪಟ್ಟು ನಮ್ಮನ್ನು ಶುಭ ಹಾರೈಸ್ತಾರೆ ಎಂಬುದು ನನ್ನ ಬಲವಾದ ಭಾವನೆ ಕೂಡ ಆಗಿದೆ. ಕಲ್ಮಠದ ದಸರಾ ಮಹೋತ್ಸವದ ರೂವಾರಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯರ ಕುರಿತು, ಸಾಧನೆಯ ಕುರಿತು ಒಂದಿಷ್ಟು ಮೆಲುಕು ಹಾಕೋದಾದರೆ, 1962 ಅಕ್ಟೋಬರ್ 5ರಂದು ಕಲ್ಮಠದ ಉತ್ತರಾಧಿಕಾರಿಯಾಗಿ ಅಧಿಕಾರವನ್ನು ವಹಿಸಿಕೊಳ್ತಾರೆ. ವಿರೂಪಾಕ್ಷ ತಾತನ ಶ್ರೀರಕ್ಷೆ ಹೊರತುಪಡಿಸಿ ಆ ಮಠದಲ್ಲಿ ಯಾವುದೇ ಆಸ್ತಿ ಇರಲಿಲ್ಲ. ಅಲ್ಲಿ ಇದ್ದದ್ದು 13 ರೂಪಾಯಿ ಅಂತ ಹೇಳ್ತಿದ್ರು ಅವರು ಮಠದಲ್ಲಿ ಅವಾಗೆ 13 ರೂಪಾಯಿ. ಹಾನಗಲ್ ಕುಮಾರಸ್ವಾಮಿಗಳು ಒಂದು ಮಾತು ಹೇಳ್ತಾರೆ, ಮಠದಿಂದ ಘಟವಲ್ಲ, ಘಟದಿಂದ ಮಠ ಅಂತ. ಹಾಗಾಗಿ ಒಬ್ಬ ಸಾಮಾನ್ಯ ಮಠಾಧೀಶ ಛಲ, ಶ್ರದ್ಧೆ, ಪರಿಶ್ರಮದಿಂದ ಏನಾದರೂ ಸಾಧಿಸಬಹುದು ಅನ್ನೋದಕ್ಕೆ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ನಮಗೆ ಮಾದರಿಯಾಗಿದ್ದಾರೆ. ಶ್ರೀಗಳು ಯಾವುದೇ ದೊಡ್ಡ ದೊಡ್ಡ ಡಿಗ್ರಿ ಪಡೆದವರಲ್ಲ, ಅವರು ಓದಿದ್ದು ಕೇವಲ 9ನೇ ಕ್ಲಾಸ್, ಕಲಿತಿದ್ದು ಬಹಳ ಕಡಿಮೆ, ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದೇ ಬಹಳ ಹೆಚ್ಚು. ಅವರು 1983 ಜೂನ್ 10ನೇ ತಾರೀಕಿನಂದು ತಮ್ಮ ಗುರುಗಳ ಆದಂಥ ವಿರೂಪಾಕ್ಷ ಶ್ರೀಗಳ ಹೆಸರಿನಲ್ಲಿ ಒಂದು ವಿದ್ಯಾ ಕೇಂದ್ರ ಟ್ರಸ್ಟನ್ನು ಸ್ಥಾಪಿಸಿ, ಇವತ್ತೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ, ಪದವಿ ಮಹಾವಿದ್ಯಾಲಯ, D.Ed college, Ayurvedic college, ಹೀಗೆ ಈ ಭಾಗದ ಸಾವಿರಾರು ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸುವುದರ ಜೊತೆ ಜೊತೆಗೆ ನಮ್ಮಂಥ ಅನೇಕರಿಗೆ ಉದ್ಯೋಗದಾತರಾಗಿದ್ದಾರೆ ಅನ್ನೋದು ಮಾತು. ಇನ್ನು ಧಾರ್ಮಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಮಾತಾಡೋದಾದರೆ ಇದು ಸಾಂದರ್ಭಿಕವಾಗಿ ಪ್ರಸ್ತುತದಲ್ಲಿ ಅದು ಆಗುವಂಥ ವಿಷಯ. ಶ್ರೀ ದೇವಿ ಪುರಾಣಕ್ಕೆ 49 ವರ್ಷ ಮುಗಿದು ಈಗ 50ನೇ ವರ್ಷಕ್ಕೆ ಬಂದಿದೆ. ದಸರಾ ಅಂದರೆ ಬರೇ ದೇವಿ ಪುರಾಣವಲ್ಲ, ಬಾಲಮುತ್ತೈದರ ಪಾದಪೂಜೆ ಅಲ್ಲ, ಬರೇ ಮೆರವಣಿಗೆ ಅಲ್ಲ, ಸರ್ವಧರ್ಮ ಸಮ್ಮೇಳನವಲ್ಲ, ಎಲ್ಲವನ್ನೂ ಕೂಡಿದ್ದು ದಸರಾ ಮಹೋತ್ಸವ ಅಂತ ಅರ್ಥ. ಚಿದಾನಂದ ಅವಧೂತರು ರಚಿಸಿದಂಥ ಪುರಾಣ ಪ್ರವಚನವನ್ನು ಈ ನಾಡಿನ ಪ್ರವಚನಕಾರರನ್ನು ಪ್ರತಿ ವರ್ಷ ಕರೆಸಿ ನಮಗೆಲ್ಲರಿಗೂ ಕೂಡ ಧರ್ಮದ ಮಾರ್ಗದಲ್ಲಿ ಹೋಗುವಂಥ ದೇವಿ ಪುರಾಣವನ್ನು ದೇಹದ ಪುರಾಣವನ್ನಾಗಿ ಹೇಳುವಂಥ ಕೆಲಸ ಶ್ರೀಮಠದಲ್ಲಿ ನಡೆದಿತ್ತು. ಅದರ ಜೊತೆಗೆ ಬಹಳ ಖುಷಿ ಪಡೋದು, ಸಂವಿಧಾನದ ಆಶಯದಂತೆ, ಅಂಬೇಡ್ಕರ್ ಅವರ ವಿಚಾರದಂತೆ ಸರ್ವಧರ್ಮ ಸಭೆ ಅನ್ನೋದಿದೆಯಲ್ಲ, ನಮ್ಮ ಕಲ್ಮಠ ಸರ್ವ ಜನಾಂಗದ ಶಾಂತಿಯ ತೋಟದಂತೆ ಕಂಗೊಳಿಸ್ತದೆ. ಎಲ್ಲರ ಭಾವಚಿತ್ರಗಳನ್ನು, ಎಲ್ಲ ಧರ್ಮಗುರುಗಳ, ಎಲ್ಲ ಮುಖಂಡರ, ಎಲ್ಲ ಶರಣರ, ಎಲ್ಲ ಚಿಂತಕರ ಮೆರವಣಿಗೆ ಮಾಡೋದ್ರ ಜೊತೆಗೆ ಭಾವೈಕ್ಯತೆ ಬೆಸೆಯುವಂಥ ಕೆಲಸ ಕಲ್ಮಠ ನಿರಂತರವಾಗಿ ಮಾಡಿಕೊಂಡು ಬಂದಿದೆ. ಇದಿಷ್ಟೇ ಅಲ್ಲದೆ ಧ್ಯಾನ ಮಂದಿರದ ರೂವಾರಿ ಕೂಡ ಅವರಾಗಿದ್ದಾರೆ. ಗಾರಿಗೆ ಜಾತ್ರೆಯನ್ನು ಆರಂಭಿಸಿ ದಶಮಾನೋತ್ಸವ ಕೂಡ ಅದು ಪೂರೈಸಿದೆ. ಮಹಿಳೆಯರಿಂದ ತೇರನ್ನು ಎಳೆಯುವಂಥ ಕೆಲಸ ಮಾಡಿ ಮಹಿಳೆಯರು ಕೂಡ ಬಲವರ್ಧನೆಗೊಳಿಸುವಂಥ ಕೆಲಸ ಶ್ರೀಮಠದಿಂದ ನಡೀತಾ ಇದೆ. ಜೊತೆಗೆ ದೇಶೀಯ ಕ್ರೀಡೆಗಳಿಗೆ ಅವಕಾಶ ಕೊಟ್ಟಿದೆ. ಸಹಕಾರಿ ರಂಗದಲ್ಲೂ ಕೂಡ ಶ್ರೀಗಳು ಸೈ ಎನಿಸಿಕೊಂಡಿದ್ದರು. ತಮ್ಮ 60ನೇ ವರ್ಷದ ಸಂದರ್ಭದಲ್ಲಿ ಇದೇ ವೇದಿಕೆಯಲ್ಲಿ, ಇದೇ ಜಾಗದಲ್ಲಿ 60 ವರ್ಷ ಅವರಿಗೆ ತುಂಬಿದಾಗ ಷಷ್ಠಬ್ದಿ ಸಮಾರಂಭದಲ್ಲಿ 60 ಬಡ ಜನರಿಗೆ ವಸ್ತ್ರಗಳನ್ನು ವಿತರಣೆ ಮಾಡಿದ್ದಲ್ಲದೆ, ಬಹಳ ಖುಷಿ ಪಡೋ ಸಂಗತಿ ಅಂದರೆ, ವೈಚಾರಿಕ ಪ್ರಜ್ಞೆ ಹೆಂಗಿತ್ತು ಅಂದರೆ, ಶ್ರೀಶೈಲ ಜಗದ್ಗುರುಗಳಿಗೆ ಇಲ್ಲಿ ತುಲಾಭಾರ ಏರ್ಪಡಿಸಿದರು. ಶ್ರೀಶೈಲ ಜಗದ್ಗುರುಗಳಿಗೆ ಏರ್ಪಡಿಸಿದ ತುಲಾಭಾರದಲ್ಲಿ ವಿವಿಧ ಜಾತಿ ಜನಾಂಗದವರ ಸಜ್ಜನರನ್ನು ಗುರುತಿಸಿ ಶ್ರೀಶೈಲ ಜಗದ್ಗುರುಗಳು ಕುಳಿತಂಥ ತಕ್ಕಡಿಯಲ್ಲಿನೇ ಆ ಜನಾಂಗದವರ ಎಲ್ಲ ಜನಾಂಗದವರನ್ನು ಕೂಡ ಹಣದ ತುಲಾಭಾರ ಮಾಡಿ ಆ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ನಡೆಸಿಕೊಟ್ಟದ್ದು ನಮ್ಮ ಕಲ್ಮಠ ಸ್ವಾಮೀಜಿ ಅವರಿಗೆ ಸಲ್ತದೆ. ತಮ್ಮ ಅವಧಿಯಲ್ಲಿ ಪಟ್ಟಾಧಿಕಾರ ಆಗಿ 25 ವರ್ಷ ಪೂರೈಸಿದಾಗ ಶ್ರೀ ಮಠದಲ್ಲಿ 25 kg ರಜತ ದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗ ನಮ್ಮ ಮುಂದಿರ್ತಕ್ಕಂಥ ಕೆಲಸ ಏನಂದರೆ, 50 ವರ್ಷ ತುಂಬಿದ ಸುವರ್ಣಗಳಿಗೆ ಇದು ನಮ್ಮ ಗುರುಗಳ ಸಂಕಲ್ಪ. ಅವರ ಉತ್ತರಾಧಿಕಾರಿಯಾಗಿ ಅವರು ಗುರುಗಳು, ಈ ಗುರುಗಳು ಶಿವಮೂರ್ತಿ ವಿರೂಪಾಕ್ಷ ತಾತನ ನಡೆಸಿಕೊಡ್ಬೇಕಾಗಿದೆ. ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕಾಗಿದೆ. 50 ವರ್ಷ ತುಂಬಿದ ಸುವರ್ಣ ಗಳಿಗೆಯಲ್ಲಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಅಷ್ಟೇ ಅರ್ಥಪೂರ್ಣವಾಗಿ ಹೇಗೆ ಆಚರಿಸಬೇಕು ಅನ್ನೋದಕ್ಕೆ ಈ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ.
ಚಂಡಿಕಾ ಯಾಗ ನಡೆಸ್ಬೇಕಂತ ಮಾಡಿದ್ದಾರೆ. ಇದು ನಮ್ಮ ಗುರುಗಳ ಸಂಕಲ್ಪ. ಅದರ ಜೊತೆಗೆ 14 ದಿನಗಳ ಪರ್ಯಂತರ ಇಲ್ಲಿ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದಲ್ಲಿ ಏನೇನು ಮಾಡಬೇಕು, ಆ ಕಾರ್ಯಕ್ರಮದಲ್ಲಿ ಈಗ ಮಠದಲ್ಲಿ ನಡೆಯುವಂಥ ಕಾರ್ಯಕ್ರಮದ ಜೊತೆಗೆ ಇನ್ನೇನು ಹೊಸದಾಗಿ ಸೇರಿಸಬಹುದು, ಅದಕ್ಕಿಷ್ಟು ನಿಮ್ಮ ಸಲಹೆ ಸೂಚನೆಗಳು ನಮಗೆ ಸ್ವೀಕರಿಸಲು ಅರ್ಹವಾಗಿದೆ. ಕೊನೆಯ 4 ದಿನ ಕಾರ್ಯಕ್ರಮ, 14 ದಿನಗಳಲ್ಲಿ ಕೊನೆಯ 4 ದಿನ ಕಾರ್ಯಕ್ರಮದಲ್ಲಿ ಶ್ರೀಶೈಲ ಜಗದ್ಗುರುಗಳು ಭಾಗಿಯಾಗ್ತಾರೆ. ಬೆಳ್ಳಿಯ ಅಂಬಾರಿಯನ್ನು ಲೋಕಾರ್ಪಣೆ ಮಾಡಬೇಕನ್ನೋದು ಶ್ರೀ ಮಠದ ಸಂಕಲ್ಪ, ಅದು ಭಕ್ತರ ಸಂಕಲ್ಪ ಕೂಡ. ಮೊದಲು 25 kg ಅಂತ ವಿಚಾರಿಸಿದಾಗ, ಇಲ್ಲ, ಗುರುಗಳು 25 ವರ್ಷಕ್ಕೆ 25 kg ದೇವಿ ಮೂರ್ತಿಯನ್ನು ಮಾಡಿದ್ದಾರೆ. ಈಗ 50 ವರ್ಷ ತುಂಬಿದೆ. 50 kgಯ ಬೆಳ್ಳಿಯ ಅಂಬಾರಿಯನ್ನು ಮಾಡಿಸಿ ಆ ಅಂಬಾರಿಯಲ್ಲಿ ಪಂಚಲೋಹದ ದೇವಿಯನ್ನು ಕೂಡ ಸಜ್ಜುಗೊಳಿಸಬೇಕು ಅನ್ನೋದಕ್ಕೆ ಈಗ ವಿಚಾರ ಮಾಡಲಾಗಿದೆ. ಹೀಗಾಗಿ ತಾವುಗಳೆಲ್ಲರೂ ಕೂಡ ದಸರಾ ಕಾರ್ಯಕ್ರಮದಲ್ಲಿ ಈಗಾಗಲೇ ಹೇಳಿದ್ದೀನಿ ಏನೇನು ಮಾಡಬೇಕು, ಆರ್ಥಿಕ ಕ್ರೋಢೀಕರಣ ಕುರಿತು ಕೂಡ ಚಿಂತನೆ ಮಾಡಬೇಕಾಗಿದೆ. ಸುವರ್ಣ ದಸರಾ ಮಹೋತ್ಸವಕ್ಕೆ ಒಂದು ಸಮಿತಿ ರಚನೆ ಆಗಬೇಕಾಗಿದೆ. ಕಾರ್ಯಕ್ರಮದ ಯಶಸ್ಸಿಗೆ ಬೇಕಾದಂಥ ರೂಪರೇಷೆ ಕುರಿತು ಚಿಂತನ ಮಂಥನ ಈ ಪೂರ್ವಭಾವಿ ಸಭೆಯಲ್ಲಿ ತಮ್ಮಿಂದ ಆಗಬೇಕಾಗಿದೆ. ಈ ಪೂರ್ವಭಾವಿ ಸಭೆಗೆ ಆಗಮಿಸಿದ ಮಠದ ಭಕ್ತರು ಮುಕ್ತವಾಗಿ ಸಲಹೆ ಸೂಚನೆಯನ್ನು ನೀಡುವುದರ ಮೂಲಕ ಈ ಪೂರ್ವಭಾವಿ ಸಭೆಯನ್ನು ಯಶಸ್ವಿಗೊಳಿಸಬೇಕು. ಸಮಾಜಮುಖಿಯಾಗಿ ಶ್ರೀ ಕಲ್ಮಠದ ಕೀರ್ತಿ ಮತ್ತಷ್ಟು ಈ ನಾಡಿನಲ್ಲಿ ಬೆಳಗಲಿ. ಹಾಗೆ ಬೆಳಗಬೇಕಾದ್ರೆ ಯಥಾರೀತಿಯಾಗಿ ಭಕ್ತರಾದಂಥ ತಾವುಗಳು ತನು ಮನದೊಂದಿಗೆ ನಾವೆಲ್ಲರೂ ಸೇವೆ ಸಲ್ಲಿಸೋಣ ಅಂತ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.